IPLನಲ್ಲಿ ಬರೀ ಹೊಡಿ ಬಡಿ, ಹಾಗಾದ್ರೆ ತಡೆಯೋರು ಯಾರು? ಬೌಲರ್ಗಳ ಗೋಳು ಕೇಳೋರು ಯಾರು? ಹದಿಮೂರು ಕ್ರೀಡಾಂಗಣಗಳು ಬ್ಯಾಟಿಂಗಿಗೆ ಮಾತ್ರ ಅನುಕೂಲ. ಯಾಕೆ ಟಾರ್ಗೆಟ್ ಮುನ್ನೂರು ಅಂತಾರೆ ಗೊತ್ತಾ? ಇನ್ಮುಂದೆ ಮಷೀನ್ಗಳು ಬೌಲಿಂಗ್ ಮಾಡ್ತಾವೆ. ಬೌಲರ್ಸ್ಗೆ ಬೆಲೆ ಇಲ್ಲದ ಐಪಿಎಲ್. ಐಪಿಎಲ್ನ ಹೆಸರು ಬದಲಾಯಿಸೋ ಕಾಲ ಬಂದೇ ಬಿಡ್ತು. ಇನ್ಮುಂದೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಅನ್ನೋ ಹೆಸರು ಬದಲಾಯಿಸಿ ಬ್ಯಾಟ್ಸ್ಮನ್ ಪ್ರೀಮಿಯರ್ ಲೀಗ್ ಎಂದು ಕರೆಯುವುದು ಉತ್ತಮ. ಅಂದಹಾಗೆ ಈ ಮಾತು ಇಲ್ಲಿ ನಾನು ಹೇಳ್ತಾ ಇಲ್ಲ. ಈ ಮಾತು ಹೇಳಿದ್ದು I P ಎಲ್ನಲ್ಲಿ ಈ ಹಿಂದೆ ಪರ್ಪಲ್ ಕ್ಯಾಪ್ ಪಡೆದಿದ್ದ ಒಬ್ಬ ದಿಗ್ಗಜ ಬೌಲರ್, ಅವರೇ ಮಾರಕ ವೇಗಿ ರಬಾಡ. ಇಲ್ಲಿ ಆತ ಹೇಳಿದ ಮಾತಿನಲ್ಲಿ ಅದೆಷ್ಟೋ I P L ಬೌಲರ್ಗಳ ನೋವಿತ್ತು. ಬ್ಯಾಟರ್ಗಳು ಉತ್ತಮ ಪ್ರದರ್ಶನ ನೀಡುತ್ತಿದ್ದಾರೋ ಅಥವಾ ಕ್ರೀಡಾಂಗಣದವರು ಬೌಲಿಂಗ್ಗೆ ಅನುಕೂಲವಾಗಿಲ್ಲದ ಪಿಚ್ ರೆಡಿ ಮಾಡಿದ್ದಾರೋ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಬ್ಯಾಟಿಂಗ್ ಪಿಚ್ಗಳ ಹಣೆ ಬರಹ ಮತ್ತು ಬೌಲರ್ಗಳ ನೋವನ್ನು ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಇಲ್ಲಿ ಇಪ್ಪತ್ತು ಓವರ್ಗೆ ಮುನ್ನೂರು ರನ್ ಹೊಡೆಯಬಹುದು. ಈ ಬಾರಿ I P ಎಲ್ನಲ್ಲಿ ಸಿಕ್ಸರ್ಗಳ ಸುರಿಮಳೆ ಬೇರೆ. ಇದೇ I P ಎಲ್ನಲ್ಲಿ ನೂರಿಪ್ಪತ್ತು ರನ್ ಗಳಿಸಿ ಡಿಫೆಂಡ್ ಮಾಡಿ ಗೆದ್ದ ತಂಡಗಳು ಬೇಕಾದಷ್ಟಿದೆ. ಇನ್ನು ಅದೆಷ್ಟೋ ತಂಡದ ಬ್ಯಾಟರ್ಗಳು ತಂಡದ ಒಟ್ಟು ಮೊತ್ತ ಐವತ್ತು ಮತ್ತು ನೂರನ್ನು ದಾಟಲು ಹಪಹಪಿಸುತ್ತಿದ್ದ ಘಟನೆಗಳು ನಡೆದಿವೆ. ಅಂದಹಾಗೆ ಇಲ್ಲಿ ಈ ಬಾರಿಯ I P ಎಲ್ನಲ್ಲಿ ಒಟ್ಟು ಹದಿಮೂರು ಕ್ರೀಡಾಂಗಣದಲ್ಲಿ ಪಂದ್ಯಗಳನ್ನು ಆಯೋಜನೆ ಮಾಡಲಾಗಿದೆ. ಆದರೆ ಈ ಕ್ರೀಡಾಂಗಣಗಳಲ್ಲಿ ಬಹುತೇಕ ಎಲ್ಲಾ ಪಿಚ್ಗಳು ಬ್ಯಾಟಿಂಗ್ ಪಿಚ್ಗಳಾಗಿವೆ ಎಂಬುದು ಕೆಲವು ಬೌಲರ್ಗಳ ಮೂಕವೇದನೆ. ಈ ಹದಿಮೂರು ಕ್ರೀಡಾಂಗಣಗಳ ಪೈಕಿ ಚಿಕ್ಕ ಮೈದಾನಗಳೆಂದರೆ ಮುಂಬಯಿಯ ವಾಂಖೆಡೆ ಮತ್ತು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣಗಳು. ಇಂತಹ ಪಿಚ್ಗಳಲ್ಲಿ ನೂರೈವತ್ತು ಮತ್ತು ಇನ್ನೂರು ರನ್ ಹೊಡೆಯುವುದು ಸರ್ವೇ ಸಾಮಾನ್ಯ. ಇನ್ನು ಭಾರತದಲ್ಲಿ ಅತ್ಯಂತ ದೊಡ್ಡ ಮೈದಾನ ಎಂದು ಕರೆಸಿಕೊಳ್ಳುವ ಗುಜರಾತ್ನ ನರೇಂದ್ರ ಮೋದಿ ಕ್ರಿಕೆಟ್ ಮೈದಾನದಲ್ಲೂ ಇನ್ನೂರರಿಂದ ಇನ್ನೂರ ಇಪ್ಪತ್ತು ರನ್ ಕಲೆ ಹಾಕ್ತಾರೆ ಅಂದ್ರೆ ಇನ್ಯಾವ ಮಟ್ಟಿಗೆ ಬ್ಯಾಟಿಂಗ್ ಪಿಚ್ಗಳನ್ನು ರೆಡಿ ಮಾಡಿರಬೇಡ ಹೇಳಿ. ಕೆಲವು I P L ತಂಡಗಳು ಈಗ ಮುನ್ನೂರು ರನ್ ಹೊಡೆಯಲು ಕಾದು ಕುಳಿತಿದ್ರೆ, ಇನ್ನು ಕೆಲವು I P L ತಂಡಗಳು ಒಂದೇ ಓವರ್ನಲ್ಲಿ ಆರು ಸಿಕ್ಸ್ ಹೊಡೆಯಲು ಕಾಯ್ತಾ ಇದ್ದಾರೆ. ಈಗಾಗಲೇ I P ಎಲ್ನಲ್ಲಿ ಇನ್ನೂರ ಎಂಬತ್ತೈದರಿಂದ ಇನ್ನೂರ ಎಂಬತ್ತೇಳು ರನ್ಗಳನ್ನು ಹೈದರಾಬಾದ್ನಂತಹ ತಂಡಗಳು ಬಾರಿಸಿ ಹೊಸ ದಾಖಲೆ ಬರೆದಿದ್ದಾವೆ. ಇನ್ನು ನಾವ್ಯಾರಿಗೂ ಕಮ್ಮಿ ಇಲ್ಲವೆಂದು ಇಂತಹ ಟಾರ್ಗೆಟ್ಗಳನ್ನು ಬೆನ್ನು ಹತ್ತಿದ ಪಂಜಾಬ್ ತಂಡ ಇನ್ನೂರ ಅರವತ್ಮೂರು ರನ್ ಚೇಸ್ ಮಾಡಿತ್ತು ನೋಡಿ. ಆವಾಗಲೇ I P ಎಲ್ನಲ್ಲಿ ಬೌಲರ್ಗಳಿಗೆ ಸ್ವಲ್ಪ ಅಂಜಿಕೆ ಶುರುವಾಯಿತು. ಇದೇ I P ಎಲ್ನಲ್ಲಿ Bumrah, Mitchell Starc, Jofra Archer, Kagiso ರಬಾಡನಂತಹ ಮಾರಕ ಬೌಲರ್ಗಳು ನಾಲ್ಕು ಓವರ್ ಮಾಡಿ ಐವತ್ತರಿಂದ ಎಪ್ಪತ್ತೈದು ರನ್ ಕೊಟ್ಟಿರುವ ಸನ್ನಿವೇಶಗಳು ನಡೆದಿವೆ.
ಇಲ್ಲಿ ನಾವು ಗಮನ ಹರಿಸಬೇಕಾಗಿರೋದು ಬ್ಯಾಟರ್ ಮತ್ತು ಬೌಲರ್ಗಳನ್ನಲ್ಲ. ನಮ್ಮ ಗಮನ ಏನಿದ್ರೂ ಕ್ರೀಡಾಂಗಣದಲ್ಲಿರುವ ಪಿಚ್ಗಳ ಬಗ್ಗೆ. ಇದು ಹೀಗೆ ಮುಂದುವರೆದ್ರೆ I P ಎಲ್ನಲ್ಲಿ ಬೌಲರ್ಗಳ ಬದಲು ಮಷೀನ್ಗಳು ಬೌಲ್ ಮಾಡುವ ಕಾಲ ದೂರ ಇಲ್ಲ. ಈಗಲಾದರೂ I C C ಮತ್ತು ಬಿ ಸಿ ಸಿ ಐಗಳು ಚರ್ಚೆ ನಡೆಸಿ ಎರಡೂ ಬದಿಯ ಆಟಗಾರರಿಗೆ ಅನುಕೂಲವಾಗುವಂತೆ ಪಿಚ್ ರೆಡಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಭಾರತದಲ್ಲೇ ಅದೆಷ್ಟೋ ಬೂಮ್ರಾನಂತಹ ಬೌಲರ್ಗಳು ದೇಶಕ್ಕೆ ಸಿಗ್ತಾರೆ. ದೇಶಿ ಪ್ರತಿಭೆಗಳನ್ನು ಹುಟ್ಟು ಹಾಕ್ತೀವಿ ಅಂತ ಬ್ಯಾಟಿಂಗ್ ಪಿಚ್ ಮಾಡಿಕೊಂಡು ಕುಂತ್ರೆ ವಿದೇಶಿ ಮೈದಾನದಲ್ಲಿ ಯುವ ಕ್ರಿಕೆಟ್ ಆಟಗಾರರು ಆಡೋಕಾಗತ್ತಾ? I P ಎಲ್ಗೂ ಮೊದಲು ದೇಶಿ ಪ್ರತಿಭೆಗೆ ವೇದಿಕೆ ಅಂದವರು ದುಡ್ಡು ಎಣಿಸಿಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಇದರ ಜೊತೆಗೆ ಬೆಟ್ಟಿಂಗ್ ದಂಧೆ ಕೂಡ ದೇಶದಲ್ಲಿ ನಡೀತಾ ಇದೆ. ಆನ್ಲೈನ್ ಜೂಜುಗಳು ಆರಂಭವಾಗಿದೆ. ಕ್ರಿಕೆಟ್ ಆಟಗಾರರೇ ಬನ್ನಿ, ಆನ್ಲೈನ್ನಲ್ಲಿ ಆಟವಾಡಿ ಗೆಲ್ಲಿ ಅಂತ ಕರೀತಾ ಇದ್ದಾರೆ. ಹೇಗೆ ಮುಂದುವರೆದ್ರೆ ಮುಂದೊಂದು ದಿನ ಇದೇ I P L ಮಾರಕವಾಗಿ ನಿಷೇಧ ಹೇರಿದ್ರೂ ಅಚ್ಚರಿಯೇನಿಲ್ಲ. News room Kannada medium twenty four into seven.